ಆಗಂತ ವಿಚಾರ ಮತ್ತೆ power star junior power star Puneeth Rajkumar ಹುಟ್ಟು ಬಂದಿದ್ದಾರೆ ಅಂತಾನೆ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಸೇಮ್ ಅವ್ರ ಥರ ಡ್ಯಾನ್ಸಿಂಗು, ನಾವು ಡ್ಯಾನ್ಸಿಂಗ್ ಸ್ಟಾರೇ, ಇನ್ನು ಡ್ಯಾನ್ಸಿಂಗ್ ಸ್ಟಾರ್ ಅಂತ ಹೆಸರಾಯ್ತು ಅವ್ರಿಗೆ. ಇನ್ಯಾರು ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಡ್ಯಾನ್ಸ್ ಮಾಡೋದೇ ಇಲ್ವೇನೋ, ಆ ಲೆವೆಲಲ್ಲಿ ಯಾರು ಮೀರ್ಸೋಕ್ಕಾಗಲ್ವೇನೋ ಅಂತ ಅನ್ಕೊಂಡಿದ್ವಿ. ಅದೇ ಥರ ಡ್ಯಾನ್ಸ್ ಆಗಲಿ, ಫೈಟ್ ಆಗಲಿ, ಅವರು ಮಾಡಿರೋ ವರ್ಕೌಟು, ಅದರಿಂದ ತುಂಬ ಸಖತ್ ಮೂವಿ ಮೂಡಿ ಬಂದಿದೆ. ಒಬ್ಬ ತಂದೆ ಮಗನ ಬಗ್ಗೆ, ಅದರಲ್ಲೂ ಹೇಳ್ಬೇಕು ಅಂತಂದ್ರೆ ಡೆಲಿವರಿ ಬಾಯ್ಸ್ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಒಬ್ಬ ಡೆಲಿವರಿ ಬಾಯ್ಸ್ ಎಂತ ಅಂತಾರಾಷ್ಟ್ರೀಯ ಲೆವೆಲಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೆಲುವನ್ನ ಸಾಧನೆ ಮಾಡ್ಬೋದು, ಫ್ಯಾಮಿಲಿಗೆ ಅವನೇ ಬೆನ್ನೆಲುಬು ಅಂತ ಹೇಳಕ್ ಇಷ್ಟಪಡ್ತೀವಿ.
ಆಮೇಲೆ ದುಡ್ಡು ಡಬಲ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತ ಅದು ಒಳ್ಳೆ ಮಾಹಿತಿ ತೋರಿಸಿದ್ದಾರೆ. ಬಂದು ಈ ಮೂವಿ ನೋಡ್ಲೇಬೇಕು, ಆಯ್ತಾ? ಎಲ್ಲಾರು ಮೆಸೇಜ್ ಇದೆ ಒಂದೊಂದಕ್ಕೂ ಹೆಜ್ಜೆ ಇದೆ.
ಒಳ್ಳೆ ಮೆಸೇಜ್ ಇದೆ ಸರ್, ಒಳ್ಳೆ ಮೆಸೇಜ್ ಇದೆ. ಯುವ ಬಾಸ್ ಯುವ ಯುವ ಬಾಸಿಂದ ಏನ್ ಎಕ್ಸ್ಪೆಕ್ಟ್ ಮಾಡಿದ್ವೋ ಅದು ಡಬಲ್ ಆಗಿದೆ. ಜನ ಫುಲ್ ಖುಷಿಯಿಂದ ಆಚೆ ಬಂದಿದ್ದಾರೆ. ಇನ್ನು ಹತ್ತು ಸಲ ನೋಡಿದ್ರೆ ಬೇಜಾರಾಗಲ್ಲ. ದೊಡ್ಡ ಮನೆ, ಈ ದೊಡ್ಡ ಮನೆ ಕುಡಿ ಇನ್ನ ಎತ್ತರಕ್ಕೆಲ್ಲ ಬೆಳೀತಿದ್ದು.
ಇದು ಅನ್-
ಹುಲಿ ಬಂದಿದೆ ಆಚೆ, ಇನ್ ನೋಡಿ ಇನ್ನ ಗರ್ಜನೆ ಸ್ಟಾರ್ಟ್.
ಹಾ, ನನ್ ಗರ್ಜನೆ ಸ್ಟಾರ್ಟ್. ಇನ್ ತಡ್ಕೊಂಡಕ್ಕೆ ಇನ್ಯಾರು ಆಗಲ್ಲ ಫೈಟ್.
ಫೈಟ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಡೈಲಾಗ್ ಆಗಿರ್ಬೋದು, ಆಮೇಲೆ ಇದು ಕತೆ ಮೇನು. ಕತೆ ತುಂಬಾ ಚೆನ್ನಾಗಿ ಸಂತೋಷ್ ಆನಂದ್ ಬೆಳ್ಕೊಂಡು ಹೋಗಿದ್ದಾರೆ. ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಇವಾಗ ಈಗ ಯಾವ್ದೋ ಒಂದ್ ಮೂವಿ ಮಾಡಿರೋದ ಅನ್ಸೋದೇ ಇಲ್ಲ, ಒಂದ್ ಹತ್ತು ಹದಿನೈದು ಮೂವಿ ಮಾಡ್ಸಿರೋ ತರ ಇದಾರೆ ಪಕ್ಕ.
ಹೊಸ ಪ್ರತಿಭೆ, ಹೊಸ ಪ್ರತಿಭೆ ಅಂತ ಕಾಣಿಸೋದಿಲ್ಲ. ಒಳ್ಳೆ ಮೂವಿ ಕೊಟ್ಟಿದ್ದಾರೆ ಸರ್, ತುಂಬಾ ಚೆನ್ನಾಗಿದೆ,
ಎಲ್ಲಾರು ಥಿಯೇಟರ್ ಬನ್ನಿ, ಕನ್ನಡ ಫಿಲಮ್ ಎಲ್ಲಾರು ನೋಡಿ ಆನಂದಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಅಪ್ಪು ಬಾಸ್.
ಸೂಪರ್ ಆಗಿದೆ, ಸೂಪರ್ ಆಗಿದೆ ಸರ್. ಜೈ ಅಪ್ಪು ಬಾಸ್.
ಅಶ್ವಮೇಧ ಯಾಗ ಕುದುರೆನ ಬಿಟ್ಟಿದೀವಿ. ಅದಕ್ಕೆ ರಕ್ಷಣೆಗೆ ಬಂದಿರೋದು ಆ, ಶಿವಣ್ಣನೂ ಅಲ್ಲ, ರಾಘಣ್ಣನೂ ಅಲ್ಲ, ಪರಮಾತ್ಮನಿಗೆ ಪ್ರಿಯನಾದ yuva rajkumar. ಸಿನಿಮಾ ಮಾತ್ರ ಸೂಪರ್ ಆಗಿದೆ. ಅವ್ರ ಡೈಲಾಗ್ ಡೆಲಿವರಿ ಆಗಿರ್ಬೋದು, ಅವ್ರ ಫೈಟ್ ಆಗಿರ್ಬೋದು, ಸನನ್ ಸಂತೋಷ್ ಆನಂದರಾಮ್ ಸರ್ ಅವ್ರದ್ದು ಡೈಲಾಗ್ ಆಗಿರ್ಬೋದು, ಅದು ಇದು ಡೈರೆಕ್ಷನ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್.
ಸೊ ಹೊಂಬಾಳೆ ಫಿಲಮ್ಸ್ ಅವರೇ ಮಾಡಿರೋದ್ರಿಂದ ಇದನ್ನ ಇದು ಮುಂಚೆ ಒಂದ್ ಎರಡು ಸಿನಿಮಾ ಇಡೀ ಆ, ಭಾರತನೇ ಕೊಂಡಾಡುವಂತಹ ಸಿನಿಮಾಗಳದು. ಯುವ ಸಹ ಆ ತರ ಆಗುತ್ತಾ, ಹೇಗಿದೆ ಅಂತ?
ಈಗ ಆಗಿದೆಯಲ್ಲ ಸರ್, ಯಾಕೆಂದ್ರೆ ಅವರು ಹೊಸ ಸಿನಿಮಾ ಅಂತ ನಾವು ಹೇಳಕ್ ಆಗ್ತಾ ಇಲ್ಲ. ಎಷ್ಟೋ ಒಂದು ನೂರು ಇನ್ನೂರು ಸಿನಿಮಾ ಮಾಡಿರ್ತಾರ. ಅವ್ರ ತಂದೆ ತಾಯಿ, ಅವರು ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ಮಾಡಿದ, ತಾತ ಎಲ್ಲ ಮಾಡಿದಾರಲ್ಲ, ಅದರಿಂದ ನಾವು ಆ ಲೆವೆಲಲ್ಲೇ ತಗೊಂಡು ಹೋಗ್ಬೇಕು ಅವ್ರನ್ನ ನಾವು.
ಏನ್ ಇಷ್ಟ ಆಯ್ತು ನಿಮ್ಗೆ ಕಂಟೆಂಟ್ ಯಾವ್ದು?
ಎಲ್ಲ ಸಿನಿಮಾ ನೋಡಿ ಸರ್, ತುಂಬಾ ಚೆನ್ನಾಗಿದೆ. ಯಾವ ತರ ಇದೆ ಅನ್ನೋದನ್ನ ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡಿದ್ದಾರೆ. ಅವ್ರಿಗೆ ಕೇಳಿ ನೋಡಿ, ಚೆನ್ನಾಗಿದೆ ಅಂತ ಅವ್ರು ಹೇಳ್ತಾರೆ.
Thank you sir. Sir ನೀವು
ಸಿನಿಮಾನ ಥಿಯೇಟರ್ ಬಂದು ಸಿನಿಮಾ ನೋಡಿ.
ಸರ್ ನೀವ್ ಹೇಳಿ ಸರ್, ನಿಮ್ಗೆ
First day first ಅಣ್ಣ ಏನಿಲ್ಲ ಅಣ್ಣ.
ನೆನ್ನೆನೂ ಮಾತಾಡಿಲ್ಲ ನಾವು.
ಅಣ್ಣ, yuva ಯುಗ ಆರಂಭ ಆಗಿದೆ ಅಣ್ಣ.
ಓಕೆ,
ಆ, ನಿನ್ ಮೊನ್ನೆ ಬಂದಿರೋ ಚೈಲ್ಡ್ ನನ್ನ ಮಕ್ಕಳೆಲ್ಲ ಕೆಲಸ ಮಾಡ್ತೀರಾ ಮಾತಾಡ್ತಾ ಇದ್ರು. ನಮ್ಮ ಬಾಸ್ ಕೆಲಸ ಮಾಡ್ಬಿಟ್ಟು ಕೆಲಸ ಮಾತಾಡಿದ್ದಾರೆ, ಅಷ್ಟೇ ವ್ಯತ್ಯಾಸ ಅಣ್ಣ, ಏನಿಲ್ಲ. ಇವಾಗ ಆರಂಭ, ದೊಡ್ಡ ಮನೆನ ತಡೆಯೋಕ್ಕಲ್ಲ, ತಡ್ಕೊಳಕ್ಕಾಗಲ್ಲ ಅಣ್ಣ ಯಾರ ಕೈಯಲ್ಲೂ, ಅಷ್ಟೇ ಅಣ್ಣ.
ಸ್ಕ್ರೀನ್ ಮೇಲೆ ನೋಡಿದಾಗ ಅಪ್ಪು ಸರ್ನ ನಾವು ಕಾಣ್ಬೋದಾ?
ಹೌದಣ್ಣ, ನಾನು ಖಂಡಿತವಾಗ್ಲೂ ಕಾಣ್ಬೋದು ಅಣ್ಣ. ಪ್ರತಿ ಆ, ಇದು ಇದ್ರಲ್ಲೂ ಡ್ಯಾನ್ಸ್ ಆಗ್ಲಿ, ಸ್ಟಂಟ್ಸ್ ಆಗ್ಲಿ, ಪ್ರತಿಯೊಂದ್ರಲ್ಲೂ ನಮ್ಮ ಬಾಸೆ ನಮ್ಗೆ ಕಣ್ ಮುಂದೆ ಬಂದಂಗೆ ಕಾಣಿಸುತ್ತೆ ಅಣ್ಣ.
ಸ್ಟಂಟ್ಸ್ ಅಲ್ಲಿ ಡ್ಯಾನ್ಸ್ ಹೆಂಗ್ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ
ಡ್ಯಾನ್ಸ್ ಚೆನ್ನಾಗಿದೆ, ಆಕ್ಟಿಂಗ್ ಎಲ್ಲೋ ಸೂಪರ್ ಆಗಿದೆ.
ಸೂಪರ್ ಸಕಲ
ಸಂತೋಷ್ ಆನಂದ್ ಅವ್ರ ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ. ನಾವು ಮಾತಾಡಂಗಿಲ್ಲ already first industry ನಂಗೆ ಗೊತ್ತಿರಂಗೆ ಫಸ್ಟ್ ಎರಡು ಮೂವಿ
ಅವ್ರ direction direction prove ಮಾಡ್ಕೊಂಡಿದ್ದಾರೆ.
ಫಿಲಂ ಕೊಟ್ಟಿರೋರು ಯುವ ಅವ್ರಿಗೂ ಒಂದು ಫಿಲಂ ಕೊಟ್ಟಿರೋದು ಖುಷಿ ಆಗ್ತಾ ಇದೆ.
ಇಂಡಸ್ಟ್ರಿ ಇಟ್ಕೊಟ್ಟಿರೋದು ಅವ್ರೊಬ್ರೆ. ಎರಡು ಮೂವಿನೂ ಇಂಡಸ್ಟ್ರಿ ಇಟ್ಕೊಟ್ಟಿದ್ದು ಒಬ್ರೆ. ಸ್ಟಾರ್ಟಿಂಗ್ ಎರಡು ಮೂವಿ ಯಾರು ಇಲ್ಲ ಅಣ್ಣ ನಂಗೆ ಗೊತ್ತಿರಂಗೆ.
Yes sir, ಹೇಳಿ ಸರ್ ನೀವು.
Thank you.
ಹಾ, ಕೊಡಿ ಕೊಡಿ.
ಸರ್ ಹೇಳಿ, ಹೇಗೆ ಅನಿಸ್ತು ನಿಮ್ಗೆ yuva ನೋಡ್ಕೊಂಡ್ ಬಂದಿದ್ದೀರಾ ಫಸ್ಟ್ ಶೋ ಈಗ?
ಸರ್, ನಮ್ಗೆ ನಮ್ ಬಾಸ್ ನೋಡಿ ಖುಷಿನೇ ಆಗುತ್ತೆ ಸರ್. ನಮ್ ಖುಷಿ ಆಗಲ್ಲ ಅಂತ ನಾವ್ ಹೇಳಕ್ ಆಗಲ್ಲ, ಯಾಕಂದ್ರೆ ಬೇರೆ ಲೆವೆಲ್ ಇದ್ದಾರೆ ಸರ್. ಆಟಿಟ್ಯೂಡ್ ಇದೆ ನೋಡಿ, ಯಾ ಮಾಸು ಮಾತ್ರ ಸೈತಾನ್ ಮಾಡಿದ್ದಾರೆ ಸರ್.
ನಿಮ್ ಅಂದ್ರೆ ಈಗ yuva ಒಂದ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬಂದಿದ್ರೆ, ಸೊ ಅದು ಫುಲ್ಫಿಲ್ ಆಗಿದ್ಯಾ, ಜಾಸ್ತಿ ಆಗಿದ್ಯಾ, ಹೇಗಿದೆ?
ನಾವ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬಂದಿದ್ವಿ ಅಂತ ಅಲ್ಲ ಸರ್, ಯಾಕಂದ್ರೆ ನಮ್ ದೊಡ್ಡ ಮನೆಯವ್ರ ಮೂವಿ ನಾವ್ ಹೆಂಗೆ ಮಾಡಿದ್ರು ನಾವ್ ಮೆಚ್ಕೊಂಡೇ ಮೆಚ್ಕೋತೀವಿ. ಯಾಕಂದ್ರೆ ಅದು ಫ್ಯಾನಿಸಮ್ ಸರ್. ಅವ್ರ ಹೆಂಗೆ ಮಾಡ್ರು ನಾವ್ ಮೆಚ್ಕೊಂಡೇ ಮೆಚ್ಕೋತೀವಿ. ಆದ್ರೆ ನಾವ್ ಮಾತಾಡೋದಲ್ಲ, ಬೇರೆಯವ್ರು ಬಂದ್ ಮಾತಾಡ್ಬೇಕು ಸರ್.
ಅಂಡ್ ಅದೇ ಡ್ಯಾನ್ಸ್ ಬಗ್ಗೆ, ಆಕ್ಟಿಂಗ್ ಬಗ್ಗೆ ಎಲ್ಲರೂ ಹೇಳ್ತಾ ಇದಾರೆ ಚೆನ್ನಾಗಿದೆ ಅಂತ. ನಿಮ್ಗೆ ಹೇಗೆ ಅನಿಸ್ತಾ ಇದೆ? ಅಪ್ಪು ಸರ್ ಸ್ವಲ್ಪ ಹೋಲಿಸ್ತಾ ಇದಾರೆ ಎಲ್ಲರೂ, ಹಂಗೆ ಇದೆ ಸ್ವಲ್ಪ.
ಅದೇ ಸರ್, ನಮ್ಗೆ ಇವ್ರು ನೋಡ್ರೆ ಒಂದೇ ಸರ್, ಪವರ್ ಕಟ್ ಆಗಲ್ಲ, ಪವರಿಸಮೇ ಎಲ್ಲ ಅಷ್ಟೇ ಸರ್.
ಓವರ್ ಆಲ್ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ? ಹೇಗೆ ಎಷ್ಟು ರೇಟಿಂಗ್ ಕೊಡ್ತೀರಾ ಸಿನಿಮಾ ಎಷ್ಟು ಕೊಡೋದಂದ್ರೆ?
ಸರ್, ನಾನು ಅಭಿಮಾನಿಯಾಗಿ ಹತ್ತಕ್ ನೂರು ಕೊಟ್ಬಿಡ್ತೀನಿ ಸರ್.
ಅಭಿಮಾನಿಯಾಗಿ.
ಆದ್ರೆ ನಾನ್ ಮಾತಾಡೋದಲ್ಲ ಸರ್, ಹೇಳ್ತಿಲ್ವಾ, ಬೇರೆಯವ್ರು ಬಂದ್ ಮಾತಾಡ್ಬೇಕು ಸರ್, ಅವ್ರುಗಳು ಮಾತಾಡ್ಬೇಕು. ಹೇಳಿಲ್ವಾ ಸರ್, ಟೀಕೆ ಮಾಡೋರ್ಗೆಲ್ಲ ಟೀಗೂ ಕಾಸಿರಲ್ಲ, ಏನು ಮಾಡಕ್ಕಾಗಲ್ಲ ಸರ್.
Thank you sir, thank you sir.